ಎಸ್, ನಾ ಈಗ Church Street ರಸ್ತೆಯಲ್ಲಿದ್ದೇನೆ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಸೂತ್ರದ ಗೊಂಬೆಯ ಆಟವನ್ನು ಚಂದ್ರು ಅವರು ಆಡ್ತಾ ಇದ್ದಾರೆ. ಇನ್ನೂರು ವರ್ಷಗಳ ಇತಿಹಾಸ ಇರುವ ಈ ಒಂದು ಗೊಂಬೆ ಆಟ ತುಂಬ ಪ್ರಸಿದ್ಧ ಪಡೆದಿತ್ತು. ಅಂದರೆ ಈ ಹಿಂದೆ ಇನ್ನೂರು ವರ್ಷಗಳಲ್ಲಿ ಸಾಕಷ್ಟು ಬೀದಿ ನಾಟಕ ಆಯಿತು. ಅಂದರೆ ಬೇರೆ ಬೇರೆ ದೇಶಗಳಲ್ಲಿ ಈ ಒಂದು ಸೂತ್ರದ ಗೊಂಬೆ ಆಟ ತುಂಬ ಫೇಮಸ್ಸು. ಸಾಕಷ್ಟು ಜನ ಇಂಟ್ರೆಸ್ಟಿಂಗಿಂದ ನೋಡ್ತಿದ್ದಾರೆ. ನೋಡ್ತಿರ್ಬೋದು ಸುತ್ತಮುತ್ತ ಯಾವ ರೀತಿ ಒಂದು ಕಡೆ ಕ್ರಿಸ್ಮಸ್ ಗೊಂಬೆ, ಮತ್ತೊಂದು ಕಡೆ ಇನ್ನೊಂದು ಬ್ಲ್ಯಾಕ್ ಗೊಂಬೆಯಿಂದ ಗೊಂಬೆ ಆಟ ಆಡ್ತಿದ್ರೆ ಸಾಕಷ್ಟು ಜನ ಮಕ್ಕಳು ಬಂದು ಶೇಕ್ ಹ್ಯಾಂಡ್ ಕೊಡೋದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬ ಜನ ನೋಡ್ತಾ ಇದ್ದಾರೆ. ಇದು ಚರ್ಚ್ Church Street ರಸ್ತೆ. ಚಂದ್ರ ಅವರ ಇದ್ದರೆ ಮಾತಾಡ್ಸೋಣ ಅವ್ರನ್ನ, ಯಾವ ರೀತಿಯಾಗಿ ಈ ಗೊಂಬೆ ಆಟ ಫೇಮಸ್ಸು ಮತ್ತು ಇವತ್ತು ಇಲ್ಲಿ ಯಾಕೆ ಬಂದು ಆಟ ಆಡ್ತಿದ್ದಾರೆ. ಯಾಕಂದ್ರೆ ನೋಡ್ತಿರ್ಬೋದು ಸಾರ್ವಜನಿಕರು ಸಹ ತುಂಬ ಇಂಟ್ರೆಸ್ಟಿಂಗಿಂದ ಈ ಒಂದು ಗೊಂಬೆ ಆಟವನ್ನು ಆಡಿಸ್ತಿದ್ದಾರೆ. ಮತ್ತೊಂದಕ್ಕೆ ಕೇಳ್ತಿದ್ದಾರೆ ಈ ಒಂದು ಗೊಂಬೆ ಆಟ ಏನು, ಯಾಕೆ ಪ್ರಸಿದ್ಧವಾಗಿದೆ, ಇದೆಲ್ಲ ಏನೆಂಬುದು ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಚಂದ್ರ ಅವರು ಸಹ ಎಲ್ಲ ಎಕ್ಸ್ಪ್ಲೇನ್ ಸಹ ಮಾಡ್ತಿದ್ದಾರೆ. ಇದು ಇನ್ನೂರು ವರ್ಷಗಳ ಇತಿಹಾಸ ಇರುವ ಆಟ, ಇದು ತುಂಬ ಫೇಮಸ್ ಇದೆ. ಅದರಲ್ಲಿ ಲಂಡನ್ನಲ್ಲಿ ಈ ಒಂದು ಸೂತ್ರದ ಗೊಂಬೆ ಆಟ ತುಂಬ ಫೇಮಸ್ಸು. ನೋಡ್ತಿರ್ಬೋದು ಚಿಕ್ಕ ಚಿಕ್ಕ ಮಕ್ಕಳು ಆ ಗೊಂಬೆಗಳ ಜೊತೆ ಆಟ ಆಡ್ತಿದ್ದಾರೆ, ಶೇಕ್ ಹ್ಯಾಂಡ್ ಕೊಡ್ತಿದ್ದಾರೆ. ಯಾಕಂದರೆ ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ, ಫ್ಯಾಮಿಲಿ ಜೊತೆ ಬಂದಿದ್ದಾರೆ, ಸಾಕಷ್ಟು ಯುವಕ ಯುವತಿಯರು ಸಹ ಬಂದು ಇಂಟ್ರೆಸ್ಟಿಂಗ್ ನೋಡ್ತಿದ್ದಾರೆ. ಯಾಕಂದರೆ ಈ ಒಂದು ಸೂತ್ರದ ಗೊಂಬೆ ಆಟ ಈಗಿನ ಜನ್ರೇಷನ್ಗೆ ಗೊತ್ತಿಲ್ಲ, ಗೊತ್ತಾಗಬೇಕು. ಹೀಗಾಗಿ ಆ ತಿಳಿಸುವ ಕೆಲಸಕ್ಕೆ ಮುಂದಾಗಿದ್ರ ಚಂದ್ರ ಅವರಿಂದ ಮಾತಾಡ್ಸೋಣ. ಸರ್ ನಮಸ್ತೆ, ಯಾವ ರೀತಿಯಾಗಿ ಸೂತ್ರದ ಗೊಂಬೆ ಆಟ ಮತ್ತು ಸಾಕಷ್ಟು ಜನ ನೋಡ್ತಿದ್ರೆ, ಏನ್ ಇದ್ರದ್ದು ಸ್ಪೆಷಲ್ ಅಂತ?
ಇದ್ರ ಸ್ಪೆಷಲ್ಲು ಏನು ಅಂತ ಹೇಳಿದ್ರೆ, ಇದು ತುಂಬ ಹಳೆ ಆಟ. ನಮ್ಮ ಟಿ ವಿ ಗಿವಿ ಈ ಕಣ್ ಕರೆಂಟ್ ಬರೋ ಮುಂಚೆಯಿಂದ ಇದ್ದಿದ್ದು ಒಂದು ಆಟ ಇದು. ಇದು ನಾನು ಕಲ್ತಿ ಸುಮಾರು ಒಂದು ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದ ಇವನು ನನ್ನ ಜೊತೆಲಿದ್ದಾನೆ. ಇಲ್ಲಿ ನಾನು ಹಲವಾರು ಬಾರಿ ಇಲ್ಲಿ M G road church ಸ್ಟ್ರೀಟಲ್ಲಿ ಬಂದಿದ್ದೀನಿ. ಈಗ ಶನಿವಾರ ಭಾನುವಾರ ಆದರೆ ಬಾಲ್ ಭವನದಲ್ಲಿ ನಾನು ಇವ್ನು ಪರ್ಫಾರ್ಮೆನ್ಸ್ ಮಾಡ್ತಾ ಇರ್ತೀನಿ ಸರ್.
ಸಾಕಷ್ಟು ಜನ ಯುವ ಯುವಕ ಯುವತಿಯರು ಚಿಕ್ಕ ಚಿಕ್ಕ ಮಕ್ಕಳು ಇಂಟ್ರೆಸ್ಟಿಂಗ್ ನೋಡ್ತಿದ್ದಾರೆ.
ಮಕ್ಕಳು ಮಕ್ಕಳಿಗೆ ತುಂಬ ಇಷ್ಟ ಸರ್. ಮಕ್ಕಳು ಅನ್ನೋದಕ್ಕಿಂತ ದೊಡ್ಡವರು ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಈ ತುಂಬ ಲೈವ್ ನೋಡ್ತಾರೆ, ಎದುರುಗಡೆ ಮೊಬೈಲಲ್ಲಿ ನೋಡ್ದಂಗೆ ಡೈರೆಕ್ಟಾಗಿ ನೋಡೋದ್ರಿಂದ ಇದು ತುಂಬ ಖುಷಿ ಪಡ್ತಾರೆ ಸರ್. ಇದು
ಬೇರೆ ಬೇರೆ ದೇಶಗಳಲ್ಲಿ ತುಂಬ ಪ್ರಸಿದ್ಧವಾಗಿದೆ ಈ ಒಂದು ಸೂತ್ರ ಗೊಂಬೆ ಆಟ.
ಹಾಂ ಸರ್, ಹಾಂ ಸರ್. ಲಂಡನಲ್ಲಿ ಸ್ಟ್ರೀಟ್ ಪರ್ಫಾರ್ಮಿಂಗು ಪಪೆಟ್ ಶೋ ಅಂತ ಮಾಡ್ತಾರೆ. ಅದು ಸ್ಟ್ರಿಂಗ್ ಪಪೆಟ್ ಶೋ ಅಂತ ಲಂಡನು ಅಮೇರಿಕಾದಲ್ಲೆಲ್ಲ ಈ ಆಟಕ್ಕೆ ತುಂಬ ಬೆಲೆ ಇದೆ ಸರ್. ಇಲ್ಲಿ ಬೆಂಗಳೂರಲ್ಲಿ ನಾನು ಒಬ್ಬ ಅನ್ಕೊತೀನಿ.
ಯಾಕಂದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾ ಇದ್ದಾರೆ ತುಂಬ ಜನ ಅಂತ.
ಹಾಂ ಸರ್, ಹಾಂ ಸರ್, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಮ್ಯೂಸಿಕ್ ಇದೆ. ಹೊಸ ವರ್ಷ ಎಲ್ಲರಿಗೂ ತುಂಬ ಚೆನ್ನಾಗಿ ಆಗಲಿ, ಎಲ್ಲರೂ ಖುಷಿಯಾಗಿರಲಿ ಅನ್ನೋ ಒಂದು ಕಾರಣಕ್ಕೆ ಬಂತು.
ಬ್ಲ್ಯಾಕ್ ಏನೈತೆ ಸರ್ ಇದು?
ಇದು ಹಾಲೋವಿನ್ ಡ್ರೆಸ್. ಹಾಲೋವಿನ್ ಒಂದು ಕಾರ್ಟೂನ್ ಕ್ಯಾರೆಕ್ಟರ್ ಇದೆ. ಹಾಲೋವಿನ್ ಅನ್ನೋ ಒಂದು ಕ್ಯಾರೆಕ್ಟ್ರು ಹಾಕೊಳ್ಳೋ ಡ್ರೆಸ್ ಇದು. ಇನ್ನೊಬ್ಬರು ಇವರು ಕ್ರಿಸ್ಮಸ್ಗೆ ರೆಡಿಯಾಗಿದ್ದು, ಕ್ರಿಸ್ಮಸ್ ತಾತ ಇವರು ಇವರು ಇವ್ರು ಗೊತ್ತಿದೆ, ಅವ್ರು ಎಲ್ಲರಿಗೂ ಗೊತ್ತಿರುತ್ತೆ. ಇವು ಮಾಡ್ತಾ ಇದ್ದೀನಿ ಸರ್. ಇವತ್ತು ಎಂಜಾಯ್ ಮಾಡೋಣ, ನನ್ನ ಬೊಂಬೆಗಳ ಜೊತೆ, ಜನಗಳ ಜೊತೆ ಹೊಸ ವರ್ಷನ ಆಚರಣೆ ಮಾಡೋಣ ಅಂದ್ಬಿಟ್ಟು ನಾವು ಬಂದಿದ್ದೀನಿ ಸರ್. ನೀವು ನಮ್ಮನ್ನು ನಿಮ್ಮ ಚಾನಲ್ ತೋರಿಸೋದಕ್ಕೆ ತುಂಬ ಧನ್ಯವಾದಗಳು. ನನ್ನ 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 ಮಚ್ಚ ಕಡೆಯಿಂದ ತುಂಬ ಧನ್ಯವಾದಗಳು ಸರ್. ಇವನ ಹೆಸರು ಮಚ್ಚ ಅಂತ.
ಮಚ್ಚ ಇವನ ಹೆಸರು, ನನ್ನ ಮಚ್ಚ ಇವನು. ಇವನ ಕಡೆಯಿಂದ ತುಂಬ ಧನ್ಯವಾದಗಳು. Thank you sir, thank you sir.
Yes, ನಾ ಈಗ Church Street ರಸ್ತೆಯಲ್ಲಿದ್ದೇನೆ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಸೂತ್ರದ ಗೊಂಬೆಯ ಆಟವನ್ನ ಚಂದ್ರು ಅವರು ಆಡ್ತಾ ಇದ್ದಾರೆ. ಇನ್ನೂರು ವರ್ಷಗಳ ಇತಿಹಾಸ ಇರುವ ಈ ಒಂದು ಗೊಂಬೆ ಆಟ ತುಂಬಾ ಪ್ರಸಿದ್ಧ ಪಡೆದಿತ್ತು. ಅಂದ್ರೆ ಈ ಹಿಂದೆ ಇನ್ನೂರು ವರ್ಷಗಳಲ್ಲಿ ಸಾಕಷ್ಟು ಬೀದಿ ನಾಟಕ ಆಯಿತು. ಅಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ಈ ಒಂದು ಸೂತ್ರದ ಗೊಂಬೆ ಆಟ ತುಂಬಾ ಫೇಮಸ್ಸು. ಸಾಕಷ್ಟು ಜನ ಇಂಟ್ರೆಸ್ಟಿಂಗ್ ಇಂದ ನೋಡ್ತಿದ್ದಾರೆ. ನೋಡ್ತಿರ್ಬೋದು ಸುತ್ತಮುತ್ತ ಯಾವ ರೀತಿ ಒಂದ್ ಕಡೆ ಕ್ರಿಸ್ಮಸ್ ಗೊಂಬೆ, ಮತ್ತೊಂದ್ ಕಡೆ ಆ, ಇನ್ನೊಂದು ಬ್ಲ್ಯಾಕ್ ಗೊಂಬೆಯಿಂದ ಗೊಂಬೆ ಆಟ ಆಡ್ತಿದ್ರೆ. ಸಾಕಷ್ಟು ಜನ ಮಕ್ಕಳು ಬಂದು ಶೇಕ್ ಹ್ಯಾಂಡ್ ಕೊಡೋದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬಾ ಜನ ನೋಡ್ತಾ ಇದ್ದಾರೆ. ಇದು ಚರ್ಚ್ Church Street ರಸ್ತೆ. ಚಂದ್ರ ಅವರ ಇದ್ದರೆ ಮಾತಾಡ್ಸೋಣ ಅವ್ರನ್ನ, ಯಾವ ರೀತಿಯಾಗಿ ಈ ಗೊಂಬೆ ಆಟ ಫೇಮಸ್ಸು ಮತ್ತು ಇವತ್ತು ಇಲ್ಲಿ ಯಾಕೆ ಬಂದು ಆಟ ಆಡಿಸ್ತಿದ್ದಾರೆ. ಯಾಕಂದ್ರೆ ನೋಡ್ತಿರ್ಬೋದು ಸಾರ್ವಜನಿಕರು ಸಹ ತುಂಬಾ ಇಂಟ್ರೆಸ್ಟಿಂಗ್ ಇಂದ ಈ ಒಂದು ಗೊಂಬೆ ಆಟವನ್ನ ಆಡಿಸ್ತಿದ್ದಾರೆ. ಮತ್ತೊಂದಕ್ಕೆ ಕೇಳ್ತಿದ್ದಾರೆ ಈ ಒಂದು ಗೊಂಬೆ ಆಟ ಏನು, ಯಾಕೆ ಪ್ರಸಿದ್ಧವಾಗಿದೆ, ಇದೆಲ್ಲ ಏನೆಂಬುದು ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಚಂದ್ರ ಅವರು ಸಹ ಎಲ್ಲ ಎಕ್ಸ್ಪ್ಲೇನ್ ಸಹ ಮಾಡ್ತಿದ್ದಾರೆ. ಇದು ಇನ್ನೂರು ವರ್ಷಗಳ ಇತಿಹಾಸ ಇರುವ ಆಟ, ಇದು ತುಂಬಾ ಫೇಮಸ್ ಇದೆ. ಅದರಲ್ಲಿ ಲಂಡನ್ನಲ್ಲಿ ಈ ಒಂದು ಸೂತ್ರದ ಗೊಂಬೆ ಆಟ ತುಂಬಾ ಫೇಮಸ್ಸು. ನೋಡ್ತಿರ್ಬೋದು ಚಿಕ್ಕ ಚಿಕ್ಕ ಮಕ್ಕಳು ಆ ಗೊಂಬೆಗಳ ಜೊತೆ ಆಟ ಆಡ್ತಿದ್ದಾರೆ, ಶೇಕ್ ಹ್ಯಾಂಡ್ ಕೊಡ್ತಿದ್ದಾರೆ. ಯಾಕಂದ್ರೆ ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ, ಫ್ಯಾಮಿಲಿ ಜೊತೆ ಬಂದಿದ್ದಾರೆ, ಸಾಕಷ್ಟು ಯುವಕ ಯುವತಿಯರು ಸಹ ಬಂದು ಇಂಟ್ರೆಸ್ಟಿಂಗ್ ನೋಡ್ತಿದ್ದಾರೆ. ಯಾಕಂದ್ರೆ ಈ ಒಂದು ಸೂತ್ರದ ಗೊಂಬೆ ಆಟ ಈಗಿನ ಜನ್ರೇಷನ್ಗೆ ಗೊತ್ತಿಲ್ಲ, ಗೊತ್ತಾಗಬೇಕು. ಹೀಗಾಗಿ ಆ ತಿಳಿಸುವ ಕೆಲಸಕ್ಕೆ ಮುಂದಾಗಿದ್ರ. ಚಂದ್ರ ಅವರಿಂದ ಮಾತಾಡ್ಸೋಣ. ಸರ್ ನಮಸ್ತೆ, ಯಾವ ರೀತಿಯಾಗಿ ಇದು ಸೂತ್ರದ ಗೊಂಬೆ ಆಟ ಮತ್ತು ಸಾಕಷ್ಟು ಜನ ನೋಡ್ತಿದ್ರೆ, ಏನ್ ಇದ್ರದ್ದು ಸ್ಪೆಷಲ್ ಅಂತ?
ಇದ್ರ ಸ್ಪೆಷಲ್ಲು ಏನು ಅಂತ ಹೇಳಿದ್ರೆ, ಇದು ತುಂಬ ಹಳೆ ಆಟ. ನಮ್ಮ ಟಿ ವಿ ಗಿವಿ ಈ ಕಣ್ ಕರೆಂಟ್ ಬರೋ ಮುಂಚೆಯಿಂದ ಇದ್ದಿದ್ದು ಒಂದು ಆಟ ಇದು. ಇದು ನಾನು ಕಲ್ತಿ ಸುಮಾರು ಒಂದು ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದ ಇವನು ನನ್ನ ಜೊತೆಲಿದ್ದಾನೆ. ಇಲ್ಲಿ ನಾನು ಹಲವಾರು ಬಾರಿ ಇಲ್ಲಿ M G road church ಸ್ಟ್ರೀಟಲ್ಲಿ ಬಂದಿದ್ದೀನಿ. ಈಗ ಶನಿವಾರ ಭಾನುವಾರ ಆದರೆ ಬಾಲ್ ಭವನದಲ್ಲಿ ನಾನು ಇವ್ನು ಪರ್ಫಾರ್ಮೆನ್ಸ್ ಮಾಡ್ತಾ ಇರ್ತೀನಿ ಸರ್.
ಸಾಕಷ್ಟು ಜನ ಯುವ ಯುವಕ ಯುವತಿಯರು ಚಿಕ್ಕ ಚಿಕ್ಕ ಮಕ್ಕಳು ಇಂಟ್ರೆಸ್ಟಿಂಗ್ ನೋಡ್ತಿದ್ದಾರೆ.
ಮಕ್ಕಳು ಮಕ್ಕಳಿಗೆ ತುಂಬ ಇಷ್ಟ ಸರ್. ಮಕ್ಕಳು ಅನ್ನೋದಕ್ಕಿಂತ ದೊಡ್ಡವರು ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಈ ತುಂಬ ಲೈವ್ ನೋಡ್ತಾರೆ, ಎದುರುಗಡೆ ಮೊಬೈಲಲ್ಲಿ ನೋಡ್ದಂಗೆ ಡೈರೆಕ್ಟಾಗಿ ನೋಡೋದ್ರಿಂದ ಇದು ತುಂಬ ಖುಷಿ ಪಡ್ತಾರೆ ಸರ್. ಇದು
ಬೇರೆ ಬೇರೆ ದೇಶಗಳಲ್ಲಿ ತುಂಬಾ ಪ್ರಸಿದ್ಧವಾಗಿದೆ ಈ ಒಂದು ಸೂತ್ರ ಗೊಂಬೆ ಆಟ.
ಹಾಂ ಸರ್, ಹಾಂ ಸರ್. ಲಂಡನಲ್ಲಿ ಸ್ಟ್ರೀಟ್ ಪರ್ಫಾರ್ಮಿಂಗು ಪಪೆಟ್ ಶೋ ಅಂತ ಮಾಡ್ತಾರೆ. ಅದು ಸ್ಟ್ರಿಂಗ್ ಪಪೆಟ್ ಶೋ ಅಂತ ಲಂಡನು ಅಮೆರಿಕಾದಲ್ಲೆಲ್ಲ ಈ ಆಟಕ್ಕೆ ತುಂಬ ಬೆಲೆ ಇದೆ ಸರ್. ಇಲ್ಲಿ ಬೆಂಗಳೂರಲ್ಲಿ ನಾನು ಒಬ್ಬ ಅನ್ಕೊತೀನಿ.
ಯಾಕಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾ ಇದ್ದಾರೆ ತುಂಬಾ ಜನ ಅಂತ.
ಹಾಂ ಸರ್, ಹಾಂ ಸರ್, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಮ್ಯೂಸಿಕ್ ಇದೆ. ಹೊಸ ವರ್ಷ ಎಲ್ಲರಿಗೂ ತುಂಬ ಚೆನ್ನಾಗಿ ಆಗಲಿ, ಎಲ್ಲರೂ ಖುಷಿಯಾಗಿರಲಿ ಅನ್ನೋ ಒಂದು ಕಾರಣಕ್ಕೆ ಬಂತು.
ಬ್ಲ್ಯಾಕ್ ಏನೈತೆ ಸರ್ ಇದು?
ಇದು ಹಾಲೋವಿನ್ ಡ್ರೆಸ್. ಹಾಲೋವಿನ್ ಒಂದು ಕಾರ್ಟೂನ್ ಕ್ಯಾರೆಕ್ಟರ್ ಇದೆ. ಹಾಲೋವಿನ್ ಅನ್ನೋ ಒಂದು ಕ್ಯಾರೆಕ್ಟ್ರು ಹಾಕೊಳ್ಳೋ ಡ್ರೆಸ್ ಇದು. ಇನ್ನೊಬ್ಬರು ಇವರು ಕ್ರಿಸ್ಮಸ್ಗೆ ರೆಡಿಯಾಗಿದ್ದು, ಕ್ರಿಸ್ಮಸ್ ತಾತ ಇವರು ಇವರು ಇವ್ರು ಗೊತ್ತಿದೆ, ಅವ್ರು ಎಲ್ಲರಿಗೂ ಗೊತ್ತಿರುತ್ತೆ. ಇವು ಮಾಡ್ತಾ ಇದ್ದೀನಿ ಸರ್. ಇವತ್ತು ಎಂಜಾಯ್ ಮಾಡೋಣ, ನನ್ನ ಬೊಂಬೆಗಳ ಜೊತೆ, ಜನಗಳ ಜೊತೆ ಹೊಸ ವರ್ಷನ ಆಚರಣೆ ಮಾಡೋಣ ಅಂದ್ಬಿಟ್ಟು ನಾವು ಬಂದಿದ್ದೀನಿ ಸರ್. ನೀವು ನಮ್ಮನ್ನು ನಿಮ್ಮ ಚಾನಲ್ ತೋರಿಸೋದಕ್ಕೆ ತುಂಬ ಧನ್ಯವಾದಗಳು. ನನ್ನ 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 ಮಚ್ಚ ಕಡೆಯಿಂದ ತುಂಬ ಧನ್ಯವಾದಗಳು ಸರ್. ಇವನ ಹೆಸರು ಮಚ್ಚ ಅಂತ.
ಮಚ್ಚ ಇವನ ಹೆಸರು, ನನ್ನ ಮಚ್ಚ ಇವನು. ಇವನ ಕಡೆಯಿಂದ ತುಂಬ ಧನ್ಯವಾದಗಳು. Thank you sir, thank you sir.
S, ನಾ ಈಗ Church Street ರಸ್ತೆಯಲ್ಲಿದ್ದೇನೆ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಸೂತ್ರದ ಗೊಂಬೆಯ ಆಟವನ್ನ ಚಂದ್ರು ಅವರು ಆಡ್ತಾ ಇದ್ದಾರೆ. ಇನ್ನೂರು ವರ್ಷಗಳ ಇತಿಹಾಸ ಇರುವ ಈ ಒಂದು ಗೊಂಬೆ ಆಟ ತುಂಬಾ ಪ್ರಸಿದ್ಧ ಪಡೆದಿತ್ತು. ಅಂದ್ರೆ ಈ ಹಿಂದೆ ಇನ್ನೂರು ವರ್ಷಗಳಲ್ಲಿ ಸಾಕಷ್ಟು ಬೀದಿ ನಾಟಕ ಆಯಿತು. ಅಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ಈ ಒಂದು ಸೂತ್ರದ ಗೊಂಬೆ ಆಟ ತುಂಬಾ ಫೇಮಸ್ಸು. ಸಾಕಷ್ಟು ಜನ ಇಂಟ್ರೆಸ್ಟಿಂಗ್ ಇಂದ ನೋಡ್ತಾ ಇದ್ದಾರೆ. ನೋಡ್ತಿರ್ಬೋದು ಸುತ್ತಮುತ್ತ ಯಾವ ರೀತಿ ಒಂದ್ ಕಡೆ ಕ್ರಿಸ್ಮಸ್ ಗೊಂಬೆ, ಮತ್ತೊಂದ್ ಕಡೆ ಇನ್ನೊಂದು ಬ್ಲ್ಯಾಕ್ ಗೊಂಬೆಯಿಂದ ಗೊಂಬೆ ಆಟ ಆಡ್ತಿದ್ರೆ ಸಾಕಷ್ಟು ಜನ ಮಕ್ಕಳು ಬಂದು ಶೇಕ್ ಹ್ಯಾಂಡ್ ಕೊಡೋದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬಾ ಜನ ನೋಡ್ತಾ ಇದ್ದಾರೆ. ಇದು ಚರ್ಚ್ Church Street ರಸ್ತೆ. ಚಂದ್ರ ಅವರ ಇದ್ದರೆ ಮಾತಾಡ್ಸೋಣ ಅವ್ರನ್ನ, ಯಾವ ರೀತಿಯಾಗಿ ಈ ಗೊಂಬೆ ಆಟ ಫೇಮಸ್ಸು ಮತ್ತು ಇವತ್ತು ಇಲ್ಲಿ ಯಾಕೆ ಬಂದು ಆಟ ಆಡಿಸ್ತಿದ್ದಾರೆ. ಯಾಕಂದ್ರೆ ನೋಡ್ತಿರ್ಬೋದು ಸಾರ್ವಜನಿಕರು ಸಹ ತುಂಬಾ ಇಂಟ್ರೆಸ್ಟಿಂಗ್ ಇಂದ ಈ ಒಂದು ಗೊಂಬೆ ಆಟವನ್ನ ಆಡಿಸ್ತಿದ್ದಾರೆ. ಮತ್ತೊಂದಕ್ಕೆ ಕೇಳ್ತಿದ್ದಾರೆ ಈ ಒಂದು ಗೊಂಬೆ ಆಟ ಏನು, ಯಾಕೆ ಪ್ರಸಿದ್ಧವಾಗಿದೆ, ಇದೆಲ್ಲ ಏನೆಂಬುದು ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ರೆ. ಚಂದ್ರ ಅವರು ಸಹ ಎಲ್ಲ ಎಕ್ಸ್ಪ್ಲೇನ್ ಸಹ ಮಾಡ್ತಿದ್ರೆ. ಇದು ಇನ್ನೂರು ವರ್ಷಗಳ ಇತಿಹಾಸ ಇರುವ ಆಟ, ಇದು ತುಂಬಾ ಫೇಮಸ್ ಇದೆ. ಅದರಲ್ಲಿ ಲಂಡನ್ನಲ್ಲಿ ಈ ಒಂದು ಸೂತ್ರದ ಗೊಂಬೆ ಆಟ ತುಂಬಾ ಫೇಮಸ್ಸು. ನೋಡ್ತಿರ್ಬೋದು ಚಿಕ್ಕ ಚಿಕ್ಕ ಮಕ್ಕಳು ಆ ಗೊಂಬೆಗಳ ಜೊತೆ ಆಟ ಆಡ್ತಿದ್ದಾರೆ, ಶೇಕ್ ಹ್ಯಾಂಡ್ ಕೊಡ್ತಿದ್ದಾರೆ. ಯಾಕಂದ್ರೆ ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ, ಫ್ಯಾಮಿಲಿ ಜೊತೆ ಬಂದಿದ್ದಾರೆ, ಸಾಕಷ್ಟು ಯುವಕ ಯುವತಿಯರು ಸಹ ಬಂದು ಇಂಟ್ರೆಸ್ಟಿಂಗ್ ನೋಡ್ತಿದ್ದಾರೆ. ಯಾಕಂದ್ರೆ ಈ ಒಂದು ಸೂತ್ರದ ಗೊಂಬೆ ಆಟ ಈಗಿನ ಜನ್ರೇಷನ್ಗೆ ಗೊತ್ತಿಲ್ಲ, ಗೊತ್ತಾಗಬೇಕು. ಹೀಗಾಗಿ ಆ ತಿಳಿಸುವ ಕೆಲಸಕ್ಕೆ ಮುಂದಾಗಿದ್ರ. ಚಂದ್ರ ಅವರಿಂದ ಮಾತಾಡ್ಸೋಣ. ಸರ್ ನಮಸ್ತೆ, ಯಾವ ರೀತಿಯಾಗಿ ಇದು ಸೂತ್ರದ ಗೊಂಬೆ ಆಟ ಮತ್ತು ಸಾಕಷ್ಟು ಜನ ನೋಡ್ತಿದ್ರೆ, ಏನ್ ಇದ್ರದ್ದು ಸ್ಪೆಷಲ್ ಅಂತ?
ಇದ್ರ ಸ್ಪೆಷಲ್ಲು ಏನು ಅಂತ ಹೇಳಿದ್ರೆ, ಇದು ತುಂಬ ಹಳೆ ಆಟ. ನಮ್ಮ ಟಿ ವಿ ಗಿವಿ ಈ ಕಣ್ ಕರೆಂಟ್ ಬರೋ ಮುಂಚೆಯಿಂದ ಇದ್ದಿದ್ದು ಒಂದು ಆಟ ಇದು. ಇದು ನಾನು ಕಲ್ತಿ ಸುಮಾರು ಒಂದು ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದ ಇವನು ನನ್ನ ಜೊತೆಲಿದ್ದಾನೆ. ಇಲ್ಲಿ ನಾನು ಹಲವಾರು ಬಾರಿ ಇಲ್ಲಿ M G road church ಸ್ಟ್ರೀಟಲ್ಲಿ ಬಂದಿದ್ದೀನಿ. ಈಗ ಶನಿವಾರ ಭಾನುವಾರ ಆದರೆ ಬಾಲ್ ಭವನದಲ್ಲಿ ನಾನು ಇವ್ನು ಪರ್ಫಾರ್ಮೆನ್ಸ್ ಮಾಡ್ತಾ ಇರ್ತೀನಿ ಸರ್.
ಸಾಕಷ್ಟು ಜನ ಯುವ ಯುವಕ ಯುವತಿಯರು ಚಿಕ್ಕ ಚಿಕ್ಕ ಮಕ್ಕಳು ಇಂಟ್ರೆಸ್ಟಿಂಗ್ ನೋಡ್ತಿದ್ದಾರೆ.
ಹಾಂ ಸರ್, ಇದು ಮಕ್ಕಳು ಮಕ್ಕಳಿಗೆ ತುಂಬ ಇಷ್ಟ ಸರ್. ಮಕ್ಕಳು ಅನ್ನೋದಕ್ಕಿಂತ ದೊಡ್ಡವರು ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಈ ತುಂಬ ಲೈವ್ ನೋಡ್ತಾರೆ, ಎದುರುಗಡೆ ಮೊಬೈಲಲ್ಲಿ ನೋಡ್ದಂಗೆ ಡೈರೆಕ್ಟಾಗಿ ನೋಡೋದ್ರಿಂದ ಇದು ತುಂಬ ಖುಷಿ ಪಡ್ತಾರೆ ಸರ್. ಇದು ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್.
ಬೇರೆ ಬೇರೆ ದೇಶಗಳಲ್ಲಿ ತುಂಬಾ ಪ್ರಸಿದ್ಧವಾಗಿದೆ ಈ ಒಂದು ಸೂತ್ರ ಗೊಂಬೆ ಆಟ.
ಲಂಡನಲ್ಲಿ ಸ್ಟ್ರೀಟ್ ಪರ್ಫಾರ್ಮಿಂಗು ಪಪೆಟ್ ಶೋ ಅಂತ ಮಾಡ್ತಾರೆ. ಅದು ಸ್ಟ್ರಿಂಗ್ ಪಪೆಟ್ ಶೋ ಅಂತ ಲಂಡನು ಅಮೇರಿಕಾದಲ್ಲೆಲ್ಲ ಈ ಆಟಕ್ಕೆ ತುಂಬ ಬೆಲೆ ಇದೆ ಸರ್. ಇಲ್ಲಿ ಬೆಂಗಳೂರಲ್ಲಿ ನಾನು ಒಬ್ಬ ಅನ್ಕೊತೀನಿ.
ಯಾಕಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾ ಇದ್ದಾರೆ ತುಂಬಾ ಜನ ಅಂತ.
ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ, ಮ್ಯೂಸಿಕ್ ಇದೆ.
ಓಕೆ
ಹೊಸ ವರ್ಷ ಎಲ್ಲರಿಗೂ ತುಂಬ ಚೆನ್ನಾಗಿ ಆಗಲಿ, ಎಲ್ಲರೂ ಖುಷಿಯಾಗಿರಲಿ ಅನ್ನೋ ಒಂದು ಕಾರಣಕ್ಕೆ ಬಂತಂದ್ರೆ ಇದು ಹಾಲೋವಿನ್ ಡ್ರೆಸ್.
ಸರ್, ಏನು ಸರ್ ಬ್ಲ್ಯಾಕ್ ಬ್ಲ್ಯಾಕ್ ಏನೈತೆ ಸರ್ ಇದು dress?
ಹಾಲೋವಿನ್ ಒಂದು ಕಾರ್ಟೂನ್ ಕ್ಯಾರೆಕ್ಟರ್ ಇದೆ. ಹಾಲೋವಿನ್ ಅನ್ನೋ ಒಂದು ಕ್ಯಾರೆಕ್ಟ್ರು ಹಾಕೊಳ್ಳೋ ಡ್ರೆಸ್ ಇದು. ಇನ್ನೊಬ್ಬರು ಇವರು ಕ್ರಿಸ್ಮಸ್ಗೆ ರೆಡಿಯಾಗಿದ್ದು, ಕ್ರಿಸ್ಮಸ್ ತಾತ ಇವರು ಇವರು ಇವ್ರು ಗೊತ್ತಿದೆ, ಅವ್ರು ಎಲ್ಲರಿಗೂ ಗೊತ್ತಿರುತ್ತೆ. ಇವು ಮಾಡ್ತಾ ಇದ್ದೀನಿ ಸರ್. ಇವತ್ತು ಎಂಜಾಯ್ ಮಾಡೋಣ, ನನ್ನ ಬೊಂಬೆಗಳ ಜೊತೆ, ಜನಗಳ ಜೊತೆ ಹೊಸ ವರ್ಷನ ಆಚರಣೆ ಮಾಡೋಣ ಅಂದ್ಬಿಟ್ಟು ನಾವು ಬಂದಿದ್ದೀನಿ ಸರ್. ನೀವು ನಮ್ಮನ್ನು ನಿಮ್ಮ ಚಾನಲ್ ತೋರಿಸೋದಕ್ಕೆ ತುಂಬ ಧನ್ಯವಾದಗಳು. ನನ್ನ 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 ಮಚ್ಚ ಕಡೆಯಿಂದ ತುಂಬ ಧನ್ಯವಾದಗಳು ಸರ್. ಇವನ ಹೆಸರು ಮಚ್ಚ ಅಂತ, ಮಚ್ಚ ಇವನ ಹೆಸರು, ನನ್ನ ಮಚ್ಚ ಇವನು.
ಓ ಮಚ್ಚ.
ಇವನ ಕಡೆಯಿಂದ ತುಂಬ ಧನ್ಯವಾದಗಳು. Thank you sir, thank you sir, thank you sir.
Thank you sir, ಒಳ್ಳೇದಾಗಲಿ. Yes sir, ಇದಿಷ್ಟು ಚಂದ್ರ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ವೀರೇಶ್, republic Kannada, Bengaluru.